ಬಿಜೆಪಿ ಜೆಡಿಎಸ್ ಪಕ್ಷಗಳ ಮೈತ್ರಿಯಿಂದ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಪಂಚರ್ ಆಗಿದೆ ಅಂತ ಜೆಡಿಎಸ್ ಮುಖಂಡ ಬಂಡೆಪ್ಪ ಕಾಶಂಪುರ್ ಹೇಳಿದರು. ಬೀದರ್ ನಗರದಲ್ಲಿ ನಡೆದ ಬಿಜೆಪಿ ಜೆಡಿಎಸ್ ಮಿತ್ರ ಪಕ್ಷಗಳ ಸಭೆ ಉದ್ದೇಶಿಸಿ ಮಾತನಾಡಿದ ಅವರು, ಬೀದರ್ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಭಗವಂತ್ ಖೂಬಾ ಅವರನ್ನ ಸಂಸತ್ತಿಗೆ ಕಳಿಸುವ ಜವಾಬ್ದಾರಿ ನಮ್ಮ ಮೇಲಿದೆ, ಎಲ್ಲರೂ ಒಟ್ಟಿಗೆ ಸೇರಿ ಕೆಲಸ ಮಾಡೋಣ ಅಂತ ತಿಳಿಸಿದರು. ಜೆಡಿಎಸ್ ರಾಷ್ಟ್ರೀಯ ಅಧ್ಯಕ್ಷ ಎಚ್ ಡಿ ದೇವೇಗೌಡ ಅವರು ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಮೈತ್ರಿ ಧರ್ಮ ಪಾಲಿಸಲು ಸೂಚನೆ ಕೊಟ್ಟಿದ್ದಾರೆ, ಎಲ್ಲರೂ ಅದನ್ನು ಪಾಲಿಸಬೇಕು, ಎನ್ಡಿಎ ಅಭ್ಯರ್ಥಿಗಳ ಗೆಲುವಿಗೆ ಶ್ರಮಿಸಬೇಕು ಅಂತ ಕಾರ್ಯಕರ್ತರಿಗೆ ತಿಳಿಸಿದರು. ಕೇಂದ್ರ ಸಚಿವ ಭಗವಂತ್ ಖೂಬಾ, ಜೆಡಿಎಸ್ ಜಿಲ್ಲಾಧ್ಯಕ್ಷ ರಮೇಶ್ ಪಾಟೀಲ್ ಸೋಲಾಪುರ್, ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ಮುಖಂಡರಾದ ಮಾಜಿ ಶಾಸಕ ಮಲ್ಲಿಕಾರ್ಜುನ ಖೂಬಾ, ಶಾಂತಲಿಂಗ ಸಾವಳಗಿ ಇನ್ನಿತರರು ಹಾಜರಿದ್ದರು. Shrimantharao Inchure, N K S T V four, Bidar.
ಬಹಳ ಭರ್ಜರಿ ಅಂತಿದ್ರು. ಬಟ್ ಇವ್ ಎರಡು ಮೈತ್ರಿ ಆದ್ಮೇಲೆ ಅವರಿಗೆಲ್ಲ ಪಂಕ್ಚರ್ ಆಗೋಗ್ಬಿಟ್ಟಿದೆ. ಅಷ್ಟೇ ಅಲ್ಲ, ಇವತ್ತ ಹನ್ನೆರಡು ಮಂತ್ರಿಗಳು ಮನ್ಯಾಗ ನಿಂತಾರ. ಅವ್ರು ಯಾರು ನಿಂದ್ರಲಕ್ ತಯಾರಿಲ್ಲ. ಯಾಕಂದ್ರೆ ಈ ಮೋದಿಯವ್ರ ಗಾಳಿದಾಗ ನಾವೆಲ್ಲಿ ಕೊಚ್ಚಾಗೋಣ ಅಂತೇಳಿ. ಇಂಥ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ ಬಂದಿದೆ. ಹಂಗಾಗಿ ಇವತ್ತು ದೇಶದಲ್ಲಿ ಇವತ್ತು ನಿಜಕ್ಕೂ ಮೊನ್ನೆ ಕೆಲವು ನಿರ್ಣಯಗಳು ಬಿಜೆಪಿ ಹೈಕಮಾಂಡ್ ಏನು ತಗೊಂಡಿದೆ, ಕೆಲವು ಟಿಕೆಟ್ ಕೊಡೋದ್ರಲ್ಲಿ ಇರ್ಲಿ, ಕೆಲವು ಅಧಿಕಾರ ಕೊಡೋದ್ರಲ್ಲಾಗ್ಲಿ, ಇವತ್ತು ದೇಶದಲ್ಲಿ ಒಂದು ಹೊಸ ವಾತಾವರಣ ಶುರುವಾಗಿದೆ. ಅದು ನಾವು ಮೆಚ್ಚಬೇಕಾಗುತ್ತೆ. ಅದಕ್ಕ ನಾವು ಕಾಂಗ್ರೆಸ್ ಬಗ್ಗೆದಾಗ, ಗ್ಯಾರಂಟಿಗಳ ಬಗ್ಗೆದಾಗ ಏನು ಮಾತಾಡೋದ್ ಬೇಕಾಗಿಲ್ಲ. ಇವತ್ತು ನಮ್ಮ ದೇಶ ಈ ಎಲೆಕ್ಷನ್ ಅದ ಸನ್ಮಾನ್ಯ ಮೋದಿಜಿಯವ್ರದ್ದು, ರಾಹುಲ್ ಗಾಂಧಿಯವರು. ರಾಹುಲ್ ಗಾಂಧಿಯವರು ತಮ್ಮ ಕ್ಷೇತ್ರದಲ್ಲಿ ನಿಂದಿರ್ಲಕ್ ತಯಾರಿಲ್ಲ, ಕೇರಳದಾಗ ಹೋಗಿ ನಿಂದಿರ್ಲತ್ತಾರ. ಕೇರಳದಾಗ ಹೋಗಿ ಇನ್ನು ಬಾಕಿಯವ್ರದ್ದು ಹಾಲತ್ ಅಡ್ಡದ, ಇಲ್ಲೇರೋ ಒಬ್ಬರು ನಿಂದ್ಲಕ್ ತಯಾರಿಲ್ಲ. ಇಂಥ ಪರಿಸ್ಥಿತಿ ಕಾಂಗ್ರೆಸ್. ಮಾಜಿ ಮುಖ್ಯಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿ ಅವರು ಇರ್ಬೋದು, ಮತ್ತೆಲ್ಲ ನಮ್ಮ ನಾಯಕರು ಇವತ್ತು ದೇಶದಲ್ಲಿ ದೇಶದ ಅಭಿವೃದ್ಧಿಗೋಸ್ಕರ ಅದಕ್ಕಿಂತ ಎಲ್ಲಕ್ಕಿಂತ ದೊಡ್ಡದು ನಿಮಗೆ ಹೇಳ್ತೀನಿ ಕೇಳ್ರಿ, ನಮ್ಮ ಕರ್ನಾಟಕದ ಅಭಿವೃದ್ಧಿ ಹಿಂದೆ ಏನಾಗಿದೆ ಗೊತ್ತಿಲ್ಲ, ಮುಂದೆ ಆಗೋ ಬಗ್ಗೆದ ನೀರಾವರಿ ಇದು ಇನ್ನೊಂದಿರ್ಬೋದು ಇನ್ನೊಂದಿರ್ಬೋದು. ಈ ಇಪ್ಪತ್ತೆಂಟು ಮಂದಿ ಕೂಡ ಕಳಿಸಿದ್ರೆ ಅದ್ರ ಕೂಡ ನಮ್ ಕುಮಾರಸ್ವಾಮಿ ಇರ್ತಾರ, ಅವ್ರು ಸುಮ್ಮನೆ ಕೊಡೋರಲ್ಲ. ಕರ್ನಾಟಕ ಬಗ್ಗೆದಾಗ ಆವಾಜ್ ಎತ್ತಂತ ಕೆಲಸ ಕುಮಾರಸ್ವಾಮಿ ಅವ್ರು ಮಾಡ್ತಾರ, ಅದು ಕೂಡ ನಾವು ದೇವೇಗೌಡರಿಗೆ ಕರ್ಕೊಂಡು ಹೋಗ್ತೇವೆ. ಅದಕ್ಕ ಆ ಬೆಳವಣಿಗೆ ಮುಂದಿನ ದಿನಗಳಲ್ಲಿ ದೇಶ ಇವತ್ತು ನಿಮಗೊಂದು ಮಾತು ಹೇಳ್ತೀನಿ, ನಬಿ ಸಾಬ್, हमारे रिश्तेदारों को फॉरेन पूछो फोन करके, पहले क्या था दस साल पहले, ಇವತ್ತು ಹೆಂಗಿದೆ ನಮ್ಮ ಭಾರತ ದೇಶ ಇಜ್ಜತ್ತು, ಆ ಸ್ಟೇಟಸ್ ಆ ಒಂದಿದು ನರೇಂದ್ರ ಮೋದಿ.